ಜೈ ಶ್ರೀರಾಮ್. ಆ, ನಮಸ್ಕಾರ ಸ್ನೇಹಿತರೆ, ನಾವಿವತ್ತು ಕುಷ್ಟಗಿ ಆ, ದಿಂದ ಇಪ್ಪತ್ತೈದು ಕಿಲೋಮೀಟರ್ ಮತ್ತು ಯಲಬುರ್ಗ ತಾಲೂಕು ಬಂದ್ ಬರುವಂತ ಆ, ಗುತ್ತೂರು ಶ್ರೀ ಆಂಜನೇಯ ಸ್ವಾಮಿ ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀವಿ. ಬನ್ನಿ, ಆ ದೇವಸ್ಥಾನಕ್ಕೆ ನಿಮ್ಮನ್ನೆಲ್ಲ ಕರ್ಕೊಂಡು ಹೋಗ್ತೀನಿ. ಈ ಆಂಜನೇಯ ಸ್ವಾಮಿ ಮಹಾದ್ವಾರ. ಸ್ನೇಹಿತರೆ, ಆ ನಾವು ಈ ಮಹಾದ್ವಾರದಿಂದ ಆ, ಸುಮಾರು ಒಂದು ಒಂದೂವರೆ ಕಿಲೋಮೀಟರ್ ನಾವು ಏನಾರ ಒಳಗಡೆ ಬಂದ್ರೆ ಇಲ್ಲಿಂದ ಡೈರೆಕ್ಟ್ ಆಗಿ ನಾವು ಗುತ್ತೂರು ಒಳಗಡೆನೆ ಬರ್ತೀವಿ. ಕೇಸರಿ ಧ್ವಜವನ್ನ ನಾವು ಕಾಣ್ತಾ ಇದ್ದೀವಿ. ಅಲ್ಲದೆ ಸಾಕಷ್ಟು ಹನುಮ ಮಾಲೆಗಾರಿಗಳು ಕೂಡ ಅಂಜನಾದ್ರಿ ಬೆಟ್ಟಕ್ಕಾಗಿರ್ಬೋದು, ಈ ಗುತ್ತೂರ್ಗಾಗಿರ್ಬೋದು ಬಂದು ಮಾಲೆಗಳನ್ನ ತೆಗೆಯೋದು, ಈ ರೀತಿ ಬೇರೆ ಬೇರೆ ಕೆಲಸ ಮಾಡ್ತಾ ಇದ್ದಾರೆ. ಸ್ನೇಹಿತರೆ, ಆ, ನಾವು ಈಗ ಗುತ್ತೂರು ಕ್ಷೇತ್ರಕ್ಕೆ ಬಂದ್ವಿ. ಇದೇ ಸುಕ್ಷೇತ್ರ ಗುತ್ತೂರು. ಇಲ್ಲಿ ಇದು ಆಂಜನೇಯ ಸ್ವಾಮಿ ಇಲ್ಲಿಂದ ಸ್ಟಾರ್ಟ್ ಆಗುತ್ತೆ. ಸ್ನೇಹಿತರೆ, ಇಲ್ಲಿಂದ ಶ್ರೀ ಗುತ್ತೂರು ಆಂಜನೇಯ ಸ್ವಾಮಿ ದೇವಸ್ಥಾನವನ್ನ ಕಾಣ್ಬೋದು. ವಿಶಾಲ ಪ್ರಾ- ಪ್ರಾಂಗಣ ಇದೆ. ಬನ್ನಿ, ಇಲ್ಲಿಂದ ಕರ್ಕೊಂಡು ಹೋಗ್ತೀನಿ. ಸ್ನೇಹಿತರೆ, ಇದು ಹೊರಗಿನ ಒಂದು ಮಹಾದ್ವಾರ. ಇಲ್ಲಿಂದ ನೀವು ಒಳಗಡೆ ದರ್ಶನಕ್ಕೆ ಹೋಗ್ಬೋದು. ನೋಡಿದ್ರೆ ಇವತ್ತು ಶನಿವಾರ ಆಂಜನೇಯ ಸ್ವಾಮಿ ವಾರ ಆಗಿರುವಂತ ಸಾಕಷ್ಟು ಇಲ್ಲಿ ಭಕ್ತರು ಬರ್ತಾ ಇದಾರೆ. ಇಲ್ಲಿ ಬಲಗಡೆ ಹೂವು, ಹಣ್ಣು, ಕಾಯಿ ಎಲ್ಲ ಸಿಗ್ತಾವ. ಬರ್ರಿ, ನಿಮ್ಗೆ ಆಂಜನೇಯ ಸ್ವಾಮಿ ದರ್ಶನ ಮಾಡಿಸ್ತೀನಿ.
ಇದು ಯಲಬುರ್ಗಾ ತಾಲೂಕು, ಇದು ಕೊಪ್ಪಳ ಜಿಲ್ಲೆ ರೀ, ಗುತ್ತೂರು. ಇಲ್ಲಿ ಯಾವುದೇ ಗಾಳಿ ಸಿಕ್ಕ, ಮಾನಸಿಕ ಮತ್ತೆ ಯಾವುದೇ ಮದುವೆ ಮತ್ತೆ ಇನ್ನಿತರ ಯಾವುದೇ ಸಮಸ್ಯೆ ಇದ್ರೆ ಕೇಳ್ಬೋದು. ಅಂದ್ರ ಇಲ್ಲಿ ಕೊಂಡದ ಕೊಂಡ ಸ್ವಲ್ಪ ಇಲ್ಲಿ ಕೊಂಡ ಇದಲ್ಲ, ಯಾವುದೇ ಗಾಳಿ ಸೆಕ ಬಂದ್ರೆ ಅಲ್ಲೇ ಕೂರ್ಬೇಕ್ರಿ. ಅಂದ್ರ ಹುಷಾರಾಗ್ತಾರೆ. ಅಲ್ಲಿ ಕುಂತಾಗೆಲ್ಲ ಜಾಸ್ತಿ ಆರಾಮ ಆಗ್ತಾರೆ. ಇಲ್ಲಿಂದ ಸ್ಟೇಟ್ ಇವೆಲ್ಲ ಸಾಲು ಮಂಟಪ ಕಟ್ಟಿಸಿದಾರೆ ಮೂವತ್ತು ಲಕ್ಷದ. ಇದಕ್ಕಿನ್ನ ವಿಶೇಷ ಜಾಸ್ತಿ ಅಂದ್ರೆ ಶನಿವಾರ ದಿನ ಅಲಂಕಾರ ಇರ್ತಾರೆ. ಕುಂಕುಮ ನಾನಾ ತರ ಕುಂಕುಮ ತರ ಇರ್ತಾರೆ. ಬೆಳ್ಳಿ ಮೂರ್ತಿ ಅಮಾವಾಸ್ಯೆ ದಿನ ಇರ್ತಾರೆ.
ಆ ನಾರ್ಮಲ್ ಅಲಂಕಾರ ಬೇರೆ ಇರ್ತದೆ. ಸ್ವಲ್ಪ ನೀವು ಶನಿವಾರ ದಿನ ಬಂದಿರಲ್ಲ, ಹಂಗೆ ಗೊತ್ತಿರಲ್ಲ. ಒಳ್ಳೆ ಯಾವುದೇ ಸಮಸ್ಯೆ ಇದ್ರೆ ಕೇಳ್ಬೋದ್ರಿ. ಈ ಗಾಳಿ ಶೀತ ಆಡ್ಸಿದ್ದು, ಒಳ್ಳೆ ಉಪವಾಸ, ಮದ್ವೆದು, ಯಾವುದೇ ಶುಭ ಕಾರ್ಯಕ್ಕೆ, ಮನೆ ಕಟ್ಸೋದು, ಜಾಬ್, ಯಾವುದೇ ಸಮಸ್ಯೆ ಇದ್ರೆ.
ಯಾವ ರೀತಿ ಅದರ ಪತ್ರೆ ಬೀಳೋದ್ರ ಮೂಲಕ
ಹಾ, ಇಲ್ಲಿ ನಾವು ಇಲ್ಲಿ ಕುಂತ್ಕೊಂಡು ನಿಮ್ ಮನಸ್ಸಲ್ಲೇ ಹೇಳ್ಬೇಕ್ರಿ. ಇಲ್ಲ ನಿಮ್ ಮನಸ್ಸಲ್ಲಿ ಅನ್ಕೊಂಡ್ರೆ ನಮ್ಗೆ ಹತ್ರ ಹೇಳಿದ್ರೆ ನಾವ್ ಕೇಳ್ತೀವಿ. ಯಾವ ಕಡೆ ಪತ್ರಿ ಬಂದ್ರೆ ಯಾವ ಕಡೆ ಏನಂತ ಹೇಳ್ತೀವಿ. ಅದನ್ನ ಜಾತ್ರೆ ಡಿಸೆಂಬರ್ ಎರಡಕ್ಕೆ ಮುಗೀತ್ರಿ ಮೊನ್ನೆ. ಹಾ, ಚಟ್ಟಿ ಅಮಾವಾಸ್ಯೆಗೆ, ಪ್ರತಿ ಚಟ್ಟಿ ಅಮಾವಾಸ್ಯೆಗೆ ಇರ್ತೀವಿ.
ಸ್ನೇಹಿತರೆ, ಒಳಗಡೆ ಈಗ ನಮ್ಮ ಪೂಜಾರಿ ಅವರು ಹೇಳಿದ ಹಾಗೆ ಇಲ್ಲೇನು ಹೊರಗಡೆ ಕುಂತಿರ್ತಾರಲ್ಲ, ಇದು ಹೊಂಡ. ಈ ಹೊಂಡದಲ್ಲಿ ಆ ಒಂದು ಗಾಳಿ ಶಕ, ಭೂತ, ದೆವ್ವ ಅಂತ ಹೇಳಿ ಹೇಳ್ತಾರ. ಆ ತರ ಬಂದವರೆಲ್ಲ ಇಲ್ಲಿ ಕೂತ್ಕೊಂಡಿರ್ತಾರ. ಕೂತ್ಕೊಂಡು ಪ- ಅಜ್ಜನವರು ಹೇಳಿದ ಹಾಗೆ ಬನ್ನಿ ಒಂದು ರೌಂಡ್ ಹಾಕೋಣ ದೇವ್ ದೇವ್ರನ್ನ.
ಮೊದ್ಲಾಗಿದ್ದಾನ ಬರ್ತಿದ್ವ್ಯಾ ರೀ. ಇಂಥ ಗಾಳಿ ಭೂತ ಎಲ್ಲಾ ತೆಗಿತೇನ್ರಿ. ನಾವ್ ಏನೆಲ್ಲಾ ಬೇಡ್ಕೊಂಡಿದ್ವಿ ಎಲ್ಲಾ ನೆರವೇರಿಸ್ತಾನ್ರಿ. ಆದ್ರ ಗಾಳಿ ಇದ್ದಾರ ಮೈಯಾಗ ಇಲ್ಲಿ ನಿಂಬೆ ಹಣ್ಣು ಮ್ಯಾಣ ಕಟ್ಬೇಕ್ರಿ. ಕಟ್ಟಿದ್ರ ಆಮೇಲೆ ಐತಲ್ರಿ, ಇಲ್ಲಿ ಮ್ಯಾಣ ನಿಂಬೆ ಹಣ್ಣು ಏನ್ ಅನ್ಕೊಂಡಿದ್ ನಾವ್ ಅನ್ಕೊಂಡಿದ್ದೆಲ್ಲ ಸಾಧಿಸ್ತಾನ್ರಿ ಇಲ್ಲಿ ಅಜ್ಜ, ಎಲ್ಲಾ ಸಾಧಿಸ್ತಾನ್ರಿ. ನಾವ್ ಮೊದ್ಲಾಗ ಸ್ವಲ್ಪ ಇಲ್ಲಿ ಬಾವಿ ಇತ್ರಿ, ಅವಾಗ ಬರ್ತಿದ್ವಿ ನಾವು. ಅವಾಗ ಬರೋರಿಗಿದ್ರೆ ಈಗ ಒಂದು ಮೂವತ್ ನಲ್ವತ್ ವರ್ಷದಲ್ಲಿದ್ದಾನ ಇತ್ತು ಅಜ್ಜನ್ ಪವಾಡ, ದೊಡ್ಡ ಪವಾಡ ನಡಿತೈತ್ರಿ ನಡಿತೈತ್ರಿ. ಮತ್ತೆ ನಾವ್ ಅನ್ಕೊಂಡಿದ್ದೆಲ್ಲರೂ ಸಕ್ಸಸ್ ಆಗತ್ರಿ. ಮ್ಯಾಣ ನೀರು ಅಲ್ಲಿದ್ದ ಸೆರಗ್ ಗಾಳಿ ಭೂತ ಇದ್ದಾರ ಇಲ್ಲಿ ಬರ್ಬೇಕ್ರಿ. ಮ್ಯಾಣನ ಸೆರಗ್ ಹಿಡ್ಕೊಂಡ್ ಬರ್ಬೇಕು ಹೇಳ್ದಂಗ ಅವ್ರಿಗೆ. ಆಮೇಲೆ ನಮಗೂ ಇಂತ ಎಲ್ಲಾ ಸಮಸ್ಯೆ, ಹೊಲ ಸಮಸ್ಯೆ, ಮನೆ ಸಮಸ್ಯೆ, ಬೇಕಾದ ಸಮಸ್ಯೆ ಇದ್ರೂನು ಪರಿಹರಿಸ್ತಾನ್ರಿ ಅಜ್ಜ, ಎಲ್ಲಾ ಪರಿಹರಿಸ್ತಾನ್ರಿ. ಆಮೇಲೆ ನಮಗ ತಲೆ ನೋವು, ಕಾಲ್ ನೋವು, ಇಂತ ಗಾಳಿ ಶಕ ಎಲ್ಲಾನು ಎಲ್ಲಾನು ಕಳಿತಾನ್ರಿ. ಈಗ ಇಲ್ಲಿ ಇಲ್ಲಿ ಪವಾಡ ಎಲ್ಲೆಲ್ಲಾರ ಗವಾದಾರ್ ಸತೆ ಬರ್ತಾರ ಇಲ್ಲಿ. ಗವಾದಾರು ಎಲ್ಲೆಲ್ಲಿ ಎಲ್ಲೆಲ್ಲಿ ಎಲ್ಲಾ ಬರ್ತಾರೆ. ಗವಾದಾರ್ ಬರ್ತಾರ, ನಾವು ಕರ್ಮುಡಿಯಾರ್ರಿ ಎಲ್ಲ ಇಡೀ ತಾಲೂಕಿನ ಮುಂದೆ ಬರ್ತಾರೆ ಇಲ್ಲಿ. ಎಲ್ಲ ನಮ್ಮ ಮೈಯಾಗ ಏನ್ ಇರ್ತಾವ ನಿಂತು ತಿಕ್ತಾನ್ರಿ. ಅವ್ರ ಗಾಳಿ ಇದ್ದಾರ ಮೈಯಾಗ ಬಂದ್ ಅದ್ ಹೊಡೆದು ಹೇಳ್ತಾನ್ರಿ, ಹಿಂಗ ಮಾಡ್ರಿ ಹಿಂಗ ಇಲ್ಲ ಅಂತ ಎಲ್ಲಾ ಹೇಳ್ತಾನ್ರಿ.
ಅಂದ್ರೆ ಇಷ್ಟು ದಿನ ಇರ್ಬೇಕು ಇಲ್ಲೇ ಅಂತಂದ್ ಏನ್ರ ಹೇಳ್ತಾರ?
ಹ್ಮ್, ಅಲ್ಲಿ ಹೂ ಕಟ್ ಕೇಳ್ಬೇಕ್ರಿ. ನಾವ್ ಇಲ್ಲಿ ಬಂದಿಂದೆ ಹೂ ಕಟ್ ಕೇಳಿದ್ರ, ಪೂಜಾರಿಗೆ ಹೂ ಕಟ್ ಕೇಳಿದ್ರ ಆತ ಗಾಳಿ ಇತ್ತು ಅಂದ್ರ ಆತ ಹೂ ಕೊಡ್ತಾನ, ಇನ್ನ ಇರಿ ಅಂದ್ರ ಎಡ ಕೊಡ್ತಾನ್ರಿ, ಇರ್ಬೇಡ ಅಂದ್ರ ಬಲ್ ಕೊಡ್ತಾನ್ರಿ. ಆತ ಹೇಳ್ದಷ್ಟ್ ದಿನ ಇರ್ಬೇಕ್ರಿ, ಹೇಳ್ದಷ್ಟ್ ದಿನ ಇಲ್ಲಿ ವಾಸಿ ಮಾಡ್ಬೇಕ್ರಿ. ಅಂದ್ರ ನಮ್ಗೆಲ್ಲಾ ಆರಾಮಾಗಿ ಹೋಗುತ್ತೆ.
ಇದು ಗುತ್ತೂರ್ ಅಂತ. ಆ ಈ ದೇ ಈ ಕ್ಷೇತ್ರದ ಬಗ್ಗೆ ತುಂಬಾ ವ- ಒಳ್ಳೆ ಇದು ಇದೆ, ಒಂದು ಪವಾಡ ಅಂತಾನೆ ಹೇಳ್ಬೋದು. ಈ ದೇವಸ್ಥಾನ ಅಂದ್ರೆ ತುಂಬಾ ಪವರ್ಫುಲ್ ದೇವಸ್ಥಾನ. ನಾವು ಒಂದು ಏಳೆಂಟು ತಿಂಗಳಿಂದ ಬರ್ತಾ ಇದೀನಿ ಇಲ್ಲಿಗೆ. ಅಂದ್ರೆ ನಾ ಅನ್ಕೊಂಡಿದ್ದು ಆಗ್ತಾ ಇದೆ. ಅಂದ್ರೆ ಸ್ವಲ್ಪ ದೇವಸ್ಥಾನ ವ- ಒಳ್ಳೆ ಇದು ಇಂಪ್ರೂವ್ ಆಗ್ತಾ ಇದೆ. ಭಕ್ತರು ತುಂಬಾ ಜಾಸ್ತಿ ಬರ್ತಾ ಇದಾರೆ.
ದೇವಸ್ಥಾನಕ್ಕೆ ಬರ್ತಾರ್ರಿ. ಒಂದು ಏನಾರ ಕಾಡಣಿಕೆ ಏನಾರ ಇತ್ತು ಅಂತಂದ್ರ ದೇವ್ರಿಗೆ ಬೇಡ್ಕೊಂತಾರ. ಬೇಡ್ಕೊಂಡು ಯಾರ ಮೈಯಕ್ಕೂ ಬರಗಲ್ಲ, ಏನೂ ಹೇಳಗಲ್ಲ. ಆತ್ನ ಅದನ್ನ ಬಂದ್ ಅವ್ರ ಮೈಯಾಗ ಬಂದ್ ಎಲ್ಲ ಹೇಳ್ತಾನ. ಅವ್ರ ಆತ ಹೇಳ್ದಂತಾಗ ಅವ್ರು ಕೇಳ್ಕೊಂಡ್ ಹೋಗಾರ. ಎಲ್ಲ ರೋಗ ರುಚಿ ಎಲ್ಲ ಹುಷಾರ್ ಆಕಾವು. ಕಾಲ್ ಹಿಡ್ಕೊಂಡ್ ಹೋಕಾವು, ಕೈ ಹಿಡ್ಕೊಂಡ್ ಹೋಕಾವು. ಅವ್ರಿಗೆ ಏನಾರ ತೊಂದ್ರೆ ಇತ್ತು ಅಂದ್ರೆ ಅವ್ರ ಮನ್ತನದ್ದು ಯಾವ್ದಾರ ನೀ ಬೇಡ್ಕೊಂಡು ಹೋದ್ರೆ ಅಂದ್ರೆ ಎಲ್ಲ ಆರಾಮ್ ಆಕಾರ. ಹಾಗಾಗಿ ಇಲ್ಲಿ ಜಗ್ ಮಂದಿ ಭಕ್ತರು ಬರ್ತಾರ ಆಂಜನೇಯಿಗೆ.
ಜಾತ್ರೆ ಜಾತ್ರೆ ಆತಂದ್ರೆ ಸರಿ.
ಹಾ, ಜಾತ್ರೆ ಆತ್ರಿ. ನಾಳೆ ಇದು ಕಾರ್ತಿಕ ಮಾಸದಾಗ ಆತ್ರಿ ಜಾತ್ರೆ. ಮತ್ ಮುಂದ್ ಕಾರ್ತಿಕ ಮಾಸಕ್ಕೆ ಜಾತ್ರೆ ಆಗತ್ರಿ.
ಪ್ರತಿ ವರ್ಷ ಮಾಡ್ತಾರೆ?
ಹಾ, ಪ್ರತಿ ವರ್ಷ ರೀ.
ನೀವು ಇದವ್ರ ನಿಮ್ಮ ಹೆಸರು ಹೆಸರು?
ಹಾ, ನಾವು ಇದ ಊರ್ರಿ. ನಮ್ಮ ಹೆಸರು ಬಸಣ್ಣ ಫೋಟೋಗ್ರಾಫರ್ ಅಂತಾರ.
ಎಷ್ಟು ವರ್ಷದಿಂದ ಇತ್ರಿ ಅದ್ರ ಗುಡಿ ಇದು ನಿಮ್ ತಿಳಿದಂಗ?
ಈಗ ನಮಗ್ ತಿಳಿದಾಗಂದ್ರೆ ಒಂದು ಅರವತ್ತು ವರ್ಷ ಆಗಿರ್ಬೇಕ್ರಿ. ಮೊದ್ಲಾಗ ಅಷ್ಟೊಂದ್ ಏನ್ ಇದ್ದಿಲ್ರಿ. ಈಗ ಬರ್ಬರ್ತ ಬರ್ಬರ್ತ ಜಾಸ್ತಿ ಆಗಕತೈತ್ರಿ.
ಮೊದ್ಲಕ ಎಲ್ಲ ಗುಡಿ ಇತ್ತ ಇದಾಯ್ತನ್?
ಮೊದ್ಲಾಗ ಇದ್ದಿಲ್ರಿ. ಮೊದ್ಲಾಗ ಆಂಧ್ರದ ಅಂತ ಇತ್ರಿ. ಆಗ ಚಪ್ರ ಅಂತ ಹಾಕಿದ್ರು. ಈಗ ಬರ್ಬರ್ತ ಬರ್ಬರ್ತ ಗುಡಿ ಅವು ಎಲ್ಲಾ ಇಂಪ್ರೂವ್ ಆಗಾಕತ್ಯಾವ.
ಭಕ್ತರೆಲ್ಲ ಸಹಾಯ ಮಾಡಿಂದ ಈಗೆಲ್ಲ ಇಂಪ್ರೂವ್ಮೆಂಟ್ ಆಗೈತಿ.
ಹ್ಮ್, ಎಲ್ಲಾ ಆಗಕತ್ಯಾವ್ರಿ. ಮೊದ್ಲಾಗ ಏನಿದ್ದಿಲ್ರಿ, ಬರೇ ಚಪ್ರ ಇತ್ರಿ, ಅಂದ್ರ ಹಾಕಿದ್ರು. ಈಗ ಭಕ್ತರು ಎಲ್ಲಾರು ಬರಕತ್ತಿದ್ರಲ್ಲ, ಜಾಸ್ತಿ ಆಗಕತ್ತೈತಿ. ಈಗ ಎಲ್ಲಾ ಮಾಡಕತ್ತಾರ ಹೊರಗ ಒಳಗ.
ನೀವು ಚಿನ್ನ ಸಣ್ಣವರಿದ್ದಾಗ ಗುಡಿ ಇತ್ರಿ ಇದು ಅವಾಗ?
ಹಾ, ಅವಾಗಿದ್ದಾನ ಗುಡಿ ಐತ್ರಿ. ಅವಾಗಿದ್ದ ಗುಡಿ ಐತಿ. ಈಗ ಬರ್ಬರ್ತ ಜಾಸ್ತಿ ಆಗೈತ್ರಿ. ಅವಾಗ ಮ- ಮೊದ್ಲಾಗ ಅಷ್ಟೊಂದ್ ಏನ್ ಇದ್ದಿಲ್ರಿ, ಇತ್ತು, ಕಡಿಮೆ ಇತ್ತು. ಈಗ ಜಾಸ್ತಿ ಆಗೈತ್ರಿ.
ಯಾವ್ರಿ ನಿಮ್ದು?
ನಮ್ದು ಬೇವಿನಕಟ್ಟಿ.
ಎಷ್ಟ್ ದಿನದಿಂದ ಬರಕತ್ತೀರಿ ದೇವ್ರಿಗೆ?
ಈಗ ನಾವು ಒಂದ್ ನಾಲ್ಕು ವಾರ ಆಯ್ತ್ರಿ. ಹ್ಞೂ.
ಹೆಂಗ್ ಅನ್ಸುತ್ರಿ ದೇವ್ರದ್ದು?
ಏ ಒಳ್ಳೆ ಇದು ಅನ್ಸತೈತ್ರಿ, ಎಲ್ಲಾ ಚಲೋ ಅನ್ಸಕತೈತ್ರಿ ಬಂದಿಂದ. ಹೌದ್ರಿ.
ಅಂದ್ರೆ ಒಂದು ಅಭಿಮಾನ ಆತನ ಮೇಲೆ. ಇದು ಏನಾದ್ರು ಬಿಡ್ತಾವು, ಕೆಲವೊಮ್ಮೆ ಜನ್ಮ ತಿಂತಾವು. ಹತ್ತಿ ಏನಂದ್ರ ಹಳೆವು ಏನಿರ್ತಾವಲ್ಲ, ಹಳೆವು ಜಲ್ದಿ ಬಿಡಂಗಿಲ್ಲ ಅವು. ಈಗ ಏನ ಸಡನ್ ಹೊಸ ಬಂದು ಹೋಗಿರ್ತಾವಲ್ಲ, ಕೈ ಬಿಟ್ಬಿಡ್ತಾವು. ಇವು ಭೂತ ಪಿಶಾಚಿ ಅಂತಂದ ಅಂತ ಇರ್ತಾವು ಅವು. ಈಗ ಕಾನೂನಿಗೆ ಏನೈತೆ, ಭೂತ ಪಿಶಾಚಿ ಅಂತಾರ, ಅವು ಇರ್ತಾವು. ಮನುಷ್ಯನಿಗೆ ಒಂದೊಂದು ಅವ್ರವ್ರ ಒಳಗ ಏನೇನ್ ಇರ್ತಾವ ಅವೆಲ್ಲ ವಿಚಾರಗಳನ್ನ ಇರ್ತಾವು. ಅದಕ್ಕಾಗಿ ಕಾಡ್ತಿರ್ತಾವು ಅಷ್ಟ.
ಯಾವ ಯಜಮಾನ್ರಿ ನಿಮ್ದು?
ನಮ್ದು ಲೇಬ್ಗೇರಿ. ಹ್ಮ್.
ಎಷ್ಟ್ ದಿನ, ಎಷ್ಟು ವರ್ಷ ಆತ್ರಿ ಬರಕತ್ತಿ?
ಇದು ಸ್ವಲ್ಪ ಹೆಚ್ಚು ಕಮ್ಮಿ ಹದಿನೆಂಟು ಇಪ್ಪತ್ತೆರಡು ವರ್ಷ ಆಯ್ತು ಮದುವೆಯಾಗಿ ನಮ್ಮ ಅಣ್ಣಂದು.
ಹಾ.
ಈಗ ಹದಿನೆಂಟು ವರ್ಷದ ಮಗಳದ. ಇಲ್ಲಿ ತನ ಆದ್ರೆ ಕೈ ಬಿಡೋಲ್ಲ, ಸಾಕಾಗ್ಬಿಡೋದು ಜನ್ಮಕ್ಕೆ ನಮ್ಗೆ.
ಹದಿನೈದು ಹದಿನೈದು ಈಗ ಎಷ್ಟು ಏನ್ ಹೇಳ್ತಾರೆ ಈಗ?
ಹ್ಮ್. ಐತಿ ಆತಂದ ಐತಿ, ಇಲ್ಲ ಅಂತಲ್ಲ. ಇವು ಏನ್ ಮಾಡ್ತಾವು, ಸ್ವಲ್ಪ ಏನಾರ ಕಪ್ಪು ಕಡಿ ಮಾಡಿ ಬದ್ ಬಿದ್ಬಿಡ್ತಾವಲ್ಲ, ಹಂಗಾಗಿ ಇವು ಜಲ್ದಿ ಕೈ ಬಿಡಂಗಿಲ್ಲ.
ಎಷ್ಟ್ ದಿನದ ಈಗ ಏನು ವಸ್ತಿ ಇರ್ಬೇಕಂತಾರ, ಹೆಂಗಂತಾರ ಸರ್?
ಹಾ, ವಸ್ತಿ ಇರ್ಬೇಕ.
ಹಾ.
ವಸ್ತಿ ಇದ್ರೆ ನಡಿದವು, ಇವೆಲ್ಲ ಕೈ ಬಿಡಂಗಿಲ್ಲ ಜಲ್ದಿ.
ಹಾ.
ವಸ್ತಿ ಇದ್ರೆ ನಡಿದವು.
ಅಂದ್ರೆ ಈ ಕಲ್ಲು ಕಲ್ಲು ತಲೆ ಮ್ಯಾಗ ವರ್ಷ ಇದು ಮಾಡ್ತಾರ, ಅದು ಯಾಕೆ ಮಾಡ್ತಾರೆ?
ಹಾ, ಅದು ಓರ್ಲೇಬೇಕು. ಅದು ಯಾಕಂತ ಕೇಳ, ಅವು ಅದು ಕೈ ಬಿಡ್ಬೇಕಂದ್ರ ಅದನ್ನ ಅದನ್ನ ಆತಂದು ಸೇವೆ ಮಾಡ್ಲೇಬೇಕು. ಅವಾಗ ಅವು ಕಡಿಗೆ ಆಗ್ತಾವು, ಉಳಕ್ರ ಕಡೆಗೆ ಆಗಲ್ಲ ಜಲ್ದಿ.
ಈ ದೇವಸ್ಥಾನ ಪ್ರದಕ್ಷಿಣೆ ಸುತ್ತ ಹಾಕ್ತಾರಲ್ಲ, ಅದಕ್ಕೆ ಅದನ್ನೇ ಯಾಕೆ ಅದಕ್ಕೆ ಮಾಡ್ತಾರೆ?
ಅದನ್ನ ಅದು ಅದು ಹೋಳಾಗಲ್ಲ ಅಂತ ಮಾಡ್ತಿರ್ತಾರ, ಪೀಡೆಗಳನ್ನು ಹೋಳಾಗಲ್ಲ ಅಂತಂದು ಇಷ್ಟ. ಮತ್ತೆ.
ಸ್ನೇಹಿತರೆ, ಈಗ ಯಜಮಾನ್ರು ಹೇಳಿದ ಹಾಗೆ ಇಲ್ಲಿ ಸಾಕಷ್ಟು ಈ ದೆವ್ವ ಭೂತ ಪಿಶಾಚಿ ಸಮಸ್ಯೆ ಇರೋರು, ಮಾನಸಿಕ ರೋಗದಿಂದ ತುತ್ತಾದವರು ಇಲ್ಲಿ ಬರ್ತಾರ. ಬಂದು ಇಲ್ಲೆಲ್ಲ ಈ ಹೊಂಡ ಇದೆ, ಹೊಂಡದಲ್ಲಿ ಇಲ್ಲಿ ಕುತ್ಕೊಂಡು ಅವ್ರ ಸಮಸ್ಯೆನ ಬಗೆಹರಿಸ್ಕೊಂತಾರ. ಒಳಗಡೆ ಪೂಜಾರಿ ಅವ್ರು ಬಂದು ಅವ್ರಿಗೆ ಕಲ್ಲು ಒರ್ಸೋದಾಗಿರ್ಬೋದು, ದೇವಸ್ ದೇವಸ್ಥಾನವನ್ನು ಪ್ರದಕ್ಷಿಣೆ ಹಾಕೋದಾಗಿರ್ಬೋದು, ಈ ರೀತಿ ಕೆಲವೊಂದಿಷ್ಟು ಹೇಳಿದಾಗ ಎಲ್ಲ ಸಮಸ್ಯೆಗಳನ್ನ ಹೋಗ್ಲಾಡಿಸಲು ಆ, ಗುತ್ತೂರು ಶ್ರೀ ಹನುಮಪ್ಪಗೆಲ್ಲ ಇವರು ಬರ್ ಬರ್ತಾರ. ಆ, ಕೆಲವೊಂದಿಷ್ಟು ವಾರ ಅಂತ ಹೇಳ್ತಾರ, ಇಷ್ಟು ವಾರ, ಇಷ್ಟು ಶನಿವಾರ ದಿನ ಬರ್ಬೇಕು, ಇಷ್ಟು ದಿನ ಬ- ನಡ್ಕೋಬೇಕು, ಹಂಗಾಗಿ ಇವರೆಲ್ಲ ಸಮಸ್ಯೆ ಬಗೆಹರಿತಾವಂತಂದು ಹೇಳ್ತಾರ. ಹಂಗಾಗಿ ಇಲ್ಲೆಲ್ಲ ನೋಡ್ತಿರ್ಬೋದು, ಇವರು ಇದೇ ಹೊಂಡದಲ್ಲಿ ಕಾಯ್ತಾ ಬೆಳಗ್ಗೆಯಿಂದ ಕೂತ್ಕೊಂಡಿದ್ದಾರೆ. ಇವತ್ತು ಶನಿವಾರ ಅಲ್ಲ, ಹಂಗಾಗಿ ಆ ವೇಟ್ ಮಾಡ್ತಾ ಇದಾರ. ಮತ್ತೆ ಇಲ್ಲಿ ಭಕ್ತಿ ಸೇವೆ ಮಾಡೋರು, ಕಸ ಒಂದು ಕ್ಲೀನ್ ಮಾಡೋರು ಮಾಡ್ತಾ ಇದಾರ ಅಜ್ಜಿ ಅವರು. ಇಲ್ಲಿ ಚಿಕ್ಕ ಮಕ್ಕಳು ಆಟ ಆಡ್ತಾ ಇರ್ತಾರ. ಇಲ್ಲಿ ಬೇರೆ ಬೇರೆ ಊರಿಂದ ಸಾಕಷ್ಟು ಜನ ಬಂದಿದಾರ, ನೋಡ್ತಾ ಇರ್ಬೋದಲ್ಲ. ಅಮ್ಮ ನಮಸ್ತೆ, ಯಾವ ಊರಮ್ಮ ನಿಮ್ದು?
ನಮ್ದು ಆನಂದ್ ಸಾಗರ್ ನೋಡ್ರಿ ಸರ್.
ಹನುಮಸಾಗರ. ಎಷ್ಟ್ ದಿನ ಆಯ್ತ್ರಿ ಬರಕತ್ ದೇವ್ರಿಗೆ?
ನಾವ್ ಇಲ್ಲಿಗೆ ನಾಲ್ಕು ತಿಂಗಳ ಆಯ್ತ್ರಿ ಬಂದು.
ನಾಲ್ಕು ತಿಂಗಳ ಆಯ್ತ್ರಿ ಅಮ್ಮ.
ಎಲ್ಲಾ ಬಿತ್ತೈತ್ರಿ.
ಓಕೆ, ನಿಮ್ಗೆ ಒಟ್ಟು ಒಳ್ಳೇದಾಗೈತ್ರಿ ಇಲ್ಲಿ ಬಂದಿಂದ?
ಹಾ, ಒಳ್ಳೇದಾಗೈತ್ರಿ.
ಓಕೆ, ನಮಸ್ಕಾರ ಸ್ನೇಹಿತರೆ. ಮತ್ತೆ ಈಗ ಮಕ್ಕಳಾಗದಿರೋರು, ಈಗ ಮದುವೆ ಆಗದಿರೋರು ಸಾಕಷ್ಟು ಜನ ಇಲ್ಲಿ ಹರಕೆ ಕಾಯಿ ಅಂತ ಕಟ್ತಾರೆ. ಇಲ್ಲಿ ಈ ಗಿಡಕ್ಕ ಕಟ್ಟಿದ್ ನೋಡ್ಬೋದು ಎಲ್ಲ ನೀವು ಇಲ್ಲಿ. ಆ ಅದು ಹರಕೆ, ಅವ್ರ ಹರಕೆ ಈಡೇರಿದ್ಮೇಲೆ ಮತ್ತಿನ್ನು ಆ, ಕಾಯಿ ಉಚ್ಚಿ ಕಾಯಿ ದೇವ್ರಿಗೆ ಒಡ್ಸ್ಕೊಂಡು ಹೋಗ್ತಾರಂತ. ಹಂಗಾಗಿ ಇಲ್ಲಿ ಹರಕೆ ಕಾಯಿಗಳನ್ನೆಲ್ಲ ನೀವು ಕಾಣ್ಬೋದು. ಸ್ನೇಹಿತರೆ, ಈ ಗುತ್ತೂರು ಹನುಮಪ್ಪನ ಆಂಜನೇಯ ದೇವಸ್ಥಾನ ಪಕ್ಕದಲ್ಲಿ ಈ ಕಲ್ಯಾಣ ಕಲ್ಯಾಣ ಬಸವೇಶ್ವರ ಅಂತ ಒಂದು ದೇವಸ್ಥಾನ ಐತಿ ಇಲ್ಲಿ. ಬನ್ನಿ, ಆ ದೇವ್ರ ದರ್ಶನ ಮಾಡಿಸ್ತೀನಿ ನಿಮ್ಗೆಲ್ಲ. ಅಜ್ಜಾರ್ ಮಂಗಳಾರತಿ ಕೊಡ್ರಿ. ಸ್ನೇಹಿತರೆ, ಇವರು ಕಲ್ಯಾಣ ಬಸವೇಶ್ವರ ಅಂತ. ಇವ್ರು ತಾನೇ ದೇವ್ರ ದರ್ಶನ ಆಯ್ತು. ಆ ಕಲ್ಯಾಣ ಬಸವೇಶ್ವರ ಅಪೋಸಿಟ್ ಒಂದು ನಂದಿ ಇದೆ, ನಂದಿ ಶಿವ ಶಿವನಂದಿ. ಎಲ್ಲಾ ಶಿವನ ಕ್ಷೇತ್ರದಲ್ಲಿ ಇರುವ ಹಾಗೆ ಆ ಕಲ್ಯಾಣ ಬಸವೇಶ್ವರ ಎದುರಿಗೆ ಇಲ್ಲಿ ಒಂದು ಕೂಡ ಒಂದು ನಂದಿಯನ್ನು ಪ್ರತಿಷ್ಠಾಪನೆ ಮಾಡಲಾಗಿದೆ. ಇಲ್ಲಿ ನಮ್ಮ ಚಿಕ್ಕ ಪೂಜಾರಿ ಅವರು. ಯಾವ ಇದ್ದೀರಾ ನಿಮ್ದು?
ಮಣಿಗೇರಿ.
ಹಾ, ಮಣಿಗೇರಿ. ನಿಮ್ಮ ಹೆಸರು? ನಿಮ್ಮ ಹೆಸರು ನಿಮ್ಮ ಹೆಸರು ಕಲ್ಯಾಣ ಸರ್. ಎಷ್ಟು ಸಾಲಿಗೆ ಹೋಗೋದಿಲ್ಲ ನೀವು? ಇವತ್ತು ಅಜ್ಜ ಸೇವೆ ಮಾಡಕ್ ಇಲ್ಲಿ ಬಂದಿರಿ. ದಿನ ಬರ್ತೀರಾ ಅಥವಾ ಈಗ ವಾರದಾಗ ಇಷ್ಟು ದಿನ ಅಂತ ಬರ್ತೀರಾ? ಶನಿವಾರಕ್ಕೊಮ್ಮೆ ಬರ್ತೀರಿ. ಹ್ಮ್, ಎಷ್ಟನೇ ಕ್ಲಾಸ್ ಓದ್ತೀರಿ? ಮೂರನೇ ಕ್ಲಾಸ್. ನೀನು ಶನಿವಾರಕ್ಕೊಮ್ಮೆ ಹಿಂಗ ಭಾನುವಾರಕ್ಕೊಮ್ಮೆ ರ- ಸಾಲ್ ರಜೆ ಇದ್ದಾಗ ಅವತ್ತು ಬಂದಿರ್ತಿ ಇಲ್ಲಿ ಪೂಜೆ ಮಾಡಕ. ಹಾ, ಬಸವೇಶ್ವರ ದೇವಸ್ಥಾನದ ಒಂದು ಎದುರಿಗೆ ಒಂದು ನವಗ್ರಹ ಮಂಟಪವನ್ನು ಕೂಡ ಪ್ರತಿಷ್ಠಾಪನೆ ಮಾಡಲಾಗಿದೆ. ಬನ್ನಿ, ನವಗ್ರಹ ಮಂಟಪದ ದರ್ಶನ ಮಾಡಿಸ್ತೀನಿ. ನೋಡಿ, ಒಂಬತ್ತು ಈಗ ಸೋ ಬು- ಮಂಗಳ, ಬುಧ, ಗುರು, ಶುಕ್ರ, ಶನಿ, ರಾಹು, ಕೇತು, ಈ ತರ ಒಂಬತ್ತು ನವಗ್ರಹಗಳು, ನವದೇವತೆಗಳು ಕೂಡ ಇಲ್ಲಿ ಇದ್ದಾರೆ. ಇವರೆಲ್ಲ ನೋಡ್ಬೋದು. ಇತ್ತೀಚೆಗೆ ಇದೆಲ್ಲ ಈ ಎಲ್ಲ ಮಂಟಪ ಮಾಡಿದ್ದು ಇತ್ತೀಚೆಗೆ. ಆಗಲೇ ಒಬ್ಬರು ಹಿರಿಯರು ಹೇಳಿದ ಹಾಗೆ ಮೊದಲೊಂದು ಚಿಕ್ಕದಾಗಿ ಒಂದು ಅಂದ್ರ ತಪ್ಪದಲ್ಲಿ ದೇವಸ್ಥಾನ ದೇವರು ನೆಲೆದಿತ್ತು. ಆಮೇಲೆ ಕಾಲಕ್ರಮೇಣ ಭಕ್ತರ ಒಂದು ಸಹಾಯದಿಂದ, ಸಹಕಾರದಿಂದ ಈ ತರ ಒಂದು ವಿಶೇಷವಾದ ಒಂದು ಪ್ರಾಂಗಣವನ್ನ, ಇಲ್ಲಿ ಕೂತ್ಕೊಳ್ಳೋಕೆ ಆಸನವನ್ನ ಎಲ್ಲ ಮಾಡಲಾಗಿದೆ, ಕೆತ್ತಲಾಗಿದೆ. ಅಲ್ಲದೆ ಇಲ್ಲಿ ಆ ದೀಡ ನಮಸ್ಕಾರ ಹಾಕೋರು, ಜವಳ ಕಾರ್ಯ ಮಾಡೋರು ಸಾಕಷ್ಟು ಜನರೆಲ್ಲ ಇಲ್ಲಿ ಬರ್ತಾರ, ನೋಡ್ಬೋದು ನೀವೆಲ್ಲ. ಕೆಲವು ಸ್ನೇಹಿತರು ಇಲ್ಲಿ ದೇವಸ್ಥಾನದ ಒಂದು ಆವರಣವನ್ನು ಸ್ವಚ್ಛ ಮಾಡುವ ಕಾರ್ಯದಲ್ಲಿ ಇಲ್ಲೆಲ್ಲ ನಿರತರಾಗ್ಯಾರ, ನೋಡ್ಬೋದು ಇಲ್ಲೆಲ್ಲ. ಯಾವ ನಿಮ್ದ?
ನಮ್ದು ಹುಣಸಾಳ್ರಿ.
ಎಷ್ಟು ವರ್ಷ ಆಯ್ತ್ರಿ ದೇವ್ರಿಗೆ ಬರಕತ್ತಿ?
ನಾವ್ ಹತ್ತು ವರ್ಷ ಆತ್ರಿ ನಡ್ಕನಕತ್ತ ಅಜ್ಜಗ.
ಹಾ.
ಇಲ್ಲಿ ಬಾಳ ಪವಾಡ ನಡಿತೈತ್ರಿ. ಅಜ್ಜ ಏನ್ ಮಾಡ್ತಾನಂದ್ರ ಎಲ್ಲಾ ದೆವ್ವಗಳನ್ನ ಅವ್ರ ಗಾಳಿ ಅಂತೀರಿ, ಅವು ಆ, ಜಾಸ್ತಿ ಇದು ಮಾಡಿ ಪವಾಡ ಮಾಡ್ತಾನ್ರಿ.
ಗಾಳಿ.
ಅದೆಲ್ಲ ನಿಜನಾ? ದ- ಗಾಳಿ ಭೂತ ದೇವ ಅಂತ ಹೇಳ್ತಾರಲ್ಲ,
ಎಲ್ಲ ನಿಜ, ಎಲ್ಲಾರು ನಂಬಿರ್ತಾರೆ.
ಹಾ, ನಿಜ. ನಮ್ದವ್ರಿಗೆ ನಿಜ, ನಮ್ದವ್ರಿಗೆ ನಿಜ ಅಲ್ಲ ಅಷ್ಟೇ.
ನಂಬರ್ಗೆ ಹಾ. ಆದ್ರೆ ಎಲ್ಲಾ ಆಸ್ತಿ ಅನ್ಸರ್ ಎಲ್ಲಾ ಕೊಟ್ಟನ್ರಿ ಅಜ್ಜ, ನಂಬಿದವ್ರಿಗೆ ಮಾತ್ರ ಕೈ ಬಿಟ್ಟಲ್ಲ.
ನಮ್ದವ್ರು ಯಾರು ಕೈ ಬಿಡಲ್ಲ.
ಹ್ಮ್.
ಇಲ್ಲಿ ಮಾಟ ಮಂತ್ರ ಏನಿದ್ರು ಹೋಗುತ್ತೆ.
ಹಾ, ಮಾಟ ಇರ್ಲಿ ಮಂತ್ರ ಇರ್ಲಿ ನೋಡಿ, ಎರಡ್ನೂರ್ ಮುನ್ನೂರ್ ಜನ ಇರ್ತಾರೆ ಇಲ್ಲಿ ಗುಡಿ ಒಳಗ್. ತಾವ ಸೇವೆ ಮಾಡ್ತಾರೆ ಬೆಳಗ್ಗೆ ಎದ್ದ್ ನಾಲ್ಕು ಗಂಟೆ.
ದಿನ ಜನ ದಿನ ಇರ್ತಾರಲ್ರಿ?
ಹಾ, ದಿನ ಇರ್ತಾರೆ.
ಡೈಲಿ ಡೈಲಿ ಒಂದು ನೂರ ನೂರ ರೂಪಾಯಿ ಪಕ್ಕ ಇರ್ತಾರೆ ಇಲ್ಲಿ.
ಹಾ, ಪಕ್ಕ ಇರ್ತಾರೆ.
ಎಷ್ಟು ಇರ್ತಾರೆ ಇಲ್ಲಿ.
ಆ ಶನಿವಾರಕ್ಕೊಮ್ಮೆ ಅಂತೂ ಇದಾಗತ್ತ, ಆ ಅಮಾಸೆ ಅಂತೂ ಫುಲ್ ಜೋರ್ ಆತ್ರಿ.
ಅದಕ್ಕೆ ಜಾತ್ರೆ ಆಯ್ತು ಅಮಾವಾಸ್ಯೆ, ಅಮಾವಾಸ್ಯೆ ಜಾತ್ರೆ ಆಗುತ್ತೆ.
ಹಾ. ಹಾ.
ಮತ್ತೀಗ ಪ್ರಸಾದ ಎಲ್ಲ ವ್ಯವಸ್ಥೆ ಇರುತ್ತನ್ರಿ?
ಹಾ, ಅಮಾವಾಸ್ಯೆ ಇರುತ್ತೆ, ಅಮಾವಾಸ್ಯೆ ಅಮಾವಾಸ್ಯೆ ಇರುತ್ತೆ.
ಪ್ರಸಾದ ಅಮಾಸೆ ಅಮಾಸೆ ಇರುತ್ತೆ. ನೆಕ್ಸ್ಟ್ ಭಕ್ತರ ಶನಿವಾರಕ್ಕೊಮ್ಮೆ ಅಜ್ಜಗ ಅಭಿಷೇಕ ಮಾಡ್ತಾರೆ.
ಭಕ್ತರು ಸಾವಿರ ಬರ್ತಾರೆ.
ಅಭಿಷೇಕ ಮಾಡಿ ಪ್ರಸಾದ ವ್ಯವಸ್ಥೆ ಮಾಡ್ತಾರೆ ಭಕ್ತರಿಗೆ.
ಸ್ನೇಹಿತರೆ, ಇದು ದೇವಸ್ಥಾನದ ಮುಂದಿರುವಂತ ಗರುಡಗಂಬ. ಇಲ್ಲಿ ದೇವಸ್ಥಾನದ ಒಂದು ಆಂಜನೇಯ ಸ್ವಾಮಿದು ಪಾದರಕ್ಷೆಗಳನ್ನ ಕಲ್ಲಲ್ಲಿ ಕೆತ್ತಲಾಗಿದೆ ಮತ್ತು ಚರ್ಮದಲ್ಲಿ ಮಾಡಲಾಗಿದೆ. ಇವೆಲ್ಲ ಈ ಗಾಳಿಭೂತ ಬಂದವರಿಗೆಲ್ಲ ತಲೆ ಮೇಲೆ ಇಟ್ಟು ಇವನ್ನ ಪ್ರದಕ್ಷಿಣೆ ಹಾಕ್ತಾರ. ಅದರಿಂದ ಓಡಿ ಹೋಗ್ತಾವಂತ ಭಕ್ತರ ನಂಬಿಕೆ. ಈಗ ಅಲ್ಲಿ ಅವರು ತಲೆ ಮೇಲೆ ಪಾದರಕ್ಷೆ ಇಟ್ಟಿರ್ತಾರಲ್ಲ, ಆತರ ಪಾದರಕ್ಷೆ ಇಟ್ಟು ಆ ದೇವಭೂತ ಓಡಿಸ್ತಾರ ಮತ್ತು ಕಡಿಮೆ ಆಗತ್ತ ಅಂತ ಹೇಳ್ತಾರ. ನೀವು ಫೋಟೋಗಳನ್ನೆಲ್ಲ ಇಲ್ಲಿ ನೋಡ್ ನೋಡ್ಬೋದು ನೀವು. ಇಲ್ಲಿ ಪರ್ಚೇಸ್ ಮಾಡಿ ನಿಮ್ ಮನೆಯಲ್ಲಿ ಕೂಡ ಪೂಜೆ ಮಾಡ್ಬೋದು. ಸ್ನೇಹಿತರೆ, ನೋಡಿದ್ರಲ್ವಾ ಗುತ್ತೂರು ಶ್ರೀ ಆಂಜನೇಯ ಸ್ವಾಮಿ ಬಗ್ಗೆ? ಒಳಗಡೆ ಸಾಕಷ್ಟು ಇಲ್ಲಿ ಭಕ್ತರ ಬಗ್ಗೆ ಎಲ್ಲವನ್ನ ಅವರು ಅವರ ಅಭಿಪ್ರಾಯದ ನೇರವಾಗಿ ಕೇಳಿದ್ದೀನಿ. ಆ ಸಾಧ್ಯವಾದಷ್ಟು ಆ, ಮಾಹಿತಿಯನ್ನ ಕಲೆ ಹಾಕಕ್ ಪ್ರಯತ್ನ ಪಡ್ತಾ ಇದ್ದೀನಿ.
ಆ, ನಾನು ಯೂಟ್ಯೂಬ್ ಅಲ್ಲಿ ಹೊಸಬ, Manju Mister Manju K thirty seven Traveller ಅಂತ ನಂದು ಯೂಟ್ಯೂಬ್ ಚಾನಲ್ ಇದೆ. ನನಗೂ ಕೂಡ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ನನ್ನ ಚಾನಲ್ ಅನ್ನು ಕೂಡ ಬೆಳೆಸಿ. ಮತ್ತೆ ಆ, ಇವತ್ತು ಇದು ಇವತ್ತು ಇದು ಗುತ್ತೂರು ಶ್ರೀ ಆಂಜನೇಯ ಸ್ವಾಮಿ ದೇವಸ್ಥಾನದ ಒಂದು ಆ, ದರ್ಶನ ವಿಡಿಯೋ ಆಗಿತ್ತು. ಮುಂದಿನ ಒಂದು ವಿಡಿಯೋದಲ್ಲಿ ಮತ್ತೊಂದು ಧಾರ್ಮಿಕ ಕ್ಷೇತ್ರದ ವಿಡಿಯೋನು ಖಂಡಿತ ಮಾಡ್ತೀನಿ. ಆ, ಎಲ್ರಿಗೂ ನಮಸ್ಕಾರ, ಜೈ ಶ್ರೀರಾಮ್.